ರಾಜಕೀಯ ಷಡ್ಯಂತ್ರದ ಕಾರಣ ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ, ಕೆಲವೊಂದು ಸಚಿವರು ಮತ್ತು ಶಾಸಕರ ಹೇಳಿಕೆಗಳು ಮತ್ತೆ ಮತ್ತೆ ಈ ಸಮಾಜದಲ್ಲಿ ದೊಡ್ಡ ಒಂದು ವಿವಾದವನ್ನು ಸೃಷ್ಟಿ ಮಾಡುತ್ತಿದೆ. ಅದೇ ರೀತಿ ಧರ್ಮದ ಹೆಸರಿನಲ್ಲಿ ಕಚ್ಚಾಟಕ್ಕೆ ಪ್ರೇರೇಪಣೆಯಾಗುವಂತಹ ರಾಜಕೀಯ ನಾಯಕರ ಹೇಳಿಕೆಗಳು ಒಮ್ಮೆಯೂ ಕೂಡ ಇಲ್ಲಿ ಮುಂದುವರಿಯಬಾರದು. ಒಮ್ಮೆಯೂ ಕೂಡ ರಾಜಕೀಯ ಷಡ್ಯಂತ್ರದ ಕಾರಣ ಇವತ್ತು ಧರ್ಮದ ಹೆಸರಿನಲ್ಲಿ ಕಚ್ಚಾಟಕ್ಕೆ ಪ್ರೇರೇಪಣೆಯಾಗುವಂತಹ ಹೇಳಿಕೆಗಳು ಯಾವುದೇ ಕಾರಣಕ್ಕೂ ಕೂಡ ಈ ಜಾತ್ಯತೀತ ರಾಷ್ಟ್ರದಲ್ಲಿ ಮುಂದುವರಿಯಬಾರದು. ಯಾಕಂತ ಹೇಳಿದರೆ ಇವತ್ತು ಇಲ್ಲಿನ ಅಲ್ಪಸಂಖ್ಯಾತರು ಅನುಭವಿಸುತ್ತಿರುವಂತಹ ಹಲವಾರು ಸಮಸ್ಯೆಗಳಿದೆ. ಅದೇ ರೀತಿ ದಲಿತರು ಅನುಭವಿಸುತ್ತಿರುವಂತಹ ಸಮಸ್ಯೆಗಳಿದೆ, ಶೋಷಿತ ವರ್ಗಗಳು ಅನುಭವಿಸುತ್ತಿರುವಂತಹ ಸಮಸ್ಯೆಗಳಿದೆ. ಈ ಎಲ್ಲ ವಿಭಾಗಗಳು ಅನುಭವಿಸುತ್ತಿರುವಂತಹ ಸಮಸ್ಯೆಗಳ ಮಧ್ಯೆಯೂ ಕೂಡ ಶೈಕ್ಷಣಿಕವಾಗಿಯೂ ಅದೇ ರೀತಿ ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿರುವ ಸಂದರ್ಭದಲ್ಲಿ ಇಲ್ಲಿನ ರಾಜಕೀಯ ಷಡ್ಯಂತ್ರ ಮತ್ತು ರಾಜಕೀಯ ಹೇಳಿಕೆಗಳು ಮತ್ತೆ ಮತ್ತೆ ಜಾತ್ಯತೀತ ನಿಲುವನ್ನು ಸೋಲಿಸುತ್ತಿದೆ ಎಂಬುದು ಭವಿಷ್ಯದ ಭಾರತ ಆತಂಕದಲ್ಲಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಸರ್ವ ಜನಾಂಗದ ಶಾಂತಿಯ ತೋಟ ಎಂದು ಬಣ್ಣಿಸಿದಂತಹ ಈ ದೇಶ, ಈ ದೇಶವೆಂಬುದು ಒಮ್ಮೆಯೂ ಕೂಡ ಧರ್ಮದ ಹೆಸರಿನಲ್ಲಿ ಕಚ್ಚಾಟಕ್ಕೆ ಕಾರಣವಾಗಿ ನಮ್ಮ ಯುವಕರು ದಾರಿಯಲ್ಲಿ ಕೊಲೆಯಾಗುವಂತಹ, ಹತ್ಯೆಯಾಗಲು ಕಾರಣವಾಗುವಂತಹ ಹೇಳಿಕೆಗಳು ಒಮ್ಮೆಯೂ ಕೂಡ ನಡೆಯಬಾರದು. ಇದೇ ರೀತಿ ಈ ರಾಜ್ಯ ಮತ್ತು ದೇಶ ಮುಂದುವರಿಯುವುದಾದರೆ ಸಾರ್ವಜನಿಕರ ಬಗ್ಗೆ ಸಾರ್ವಜನಿಕರಿಗೆ ಇದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಯಾಕಂತ ಹೇಳಿದರೆ ಇವತ್ತು ರಾಜಕೀಯವಾಗಿ ನಡೆಯುತ್ತಿರುವಂತಹ ಷಡ್ಯಂತ್ರಗಳ ಭಾಗವಾಗಿ ಪ್ರತಿ ಒಂದು ಧರ್ಮದಲ್ಲೂ ಕೂಡ ಕೆಲವೊಂದು ಯುವಕರು ದಾರಿ ತಪ್ಪಿಕೊಂಡು ಯಾವುದೋ ಒಂದು ಪೊಲ್ಲು ಭರವಸೆಗಳ ಕಾರಣ, ರಾಜಕೀಯ ನಾಯಕರ ಪೊಲ್ಲು ಭರವಸೆಗಳ ಕಾರಣ ಶಿಕ್ಷಣವನ್ನು ಕಲಿಯಬೇಕಾದಂತಹ, ಉದ್ಯೋಗಿಗಳಾಗಬೇಕಾದಂತಹ ಭಾರತೀಯ ಯುವಕರು ಬೀದಿ ಪಾಲಾಗುತ್ತಿದ್ದಾರೆ ಎಂಬುದು ಅತ್ಯಂತ ಖೇದಕರವಾದಂತಹ ಒಂದು ವಿಷಯವಾಗಿದೆ. ಒಂದು ವರದಿ, ಯುನಿಎಫ್ನ ಒಂದು ವರದಿಯ ಪ್ರಕಾರ ಈ ದೇಶದಲ್ಲಿ ಇಪ್ಪತ್ತೊಂದನೇ ಶತಮಾನವನ್ನು ಯುವ ಪೀಳಿಗೆಯ ಭಾರತ ಅಂತ ನಾವು ಕರೆಯುತ್ತೇವೆ. ಆದರೆ ಯುನಿಎಫ್ ಸಂಸ್ಥೆಯ ಒಂದು ವರದಿಯ ಪ್ರಕಾರ ಎರಡು ಸಾವಿರದ ಮೂವತ್ತರ ವೇಳೆಗೆ ಶೇಕಡ ನಲವತ್ತೇಳರಷ್ಟು ಬರುವ ಯುವಕರು ಉದ್ಯೋಗವಿಲ್ಲದೆ, ಶಿಕ್ಷಣವಿಲ್ಲದೆ ಬೀದಿ ಪಾಲಾಗುತ್ತಿದ್ದಾರೆ ಎಂಬ ಒಂದು ವರದಿಯನ್ನು ಪ್ರಕಟ ಮಾಡಿದ್ದಾರೆ. ಇದಕ್ಕೆ ಕಾರಣ ಒಮ್ಮೆಯೂ ಕೂಡ ಯಾವುದೇ ಧರ್ಮದ ನಾಯಕರಲ್ಲ ಅಥವಾ ಇನ್ನಿತರ ಮಸೀದಿಗಳು, ದೇವಸ್ಥಾನಗಳು, ಚರ್ಚ್ಗಳು ಅಲ್ಲ, ಒಮ್ಮೆಯೂ ಕೂಡ ಅದು ಅಲ್ಲ ಇಲ್ಲಿ ಕಾರಣ. ಬದಲಾಗಿ ಯುವಕರು ಇಲ್ಲಿ ಬೀದಿ ಪಾಲಾಗಲು ಕಾರಣ ಇಲ್ಲಿನ ಕೆಲವೊಂದು ರಾಜಕೀಯ ಷಡ್ಯಂತ್ರದ ಕಾರಣದಿಂದ ಅಧಿಕಾರಕ್ಕೇರಲು ಪ್ರಯತ್ನ ಮಾಡುವಂತಹ ಕೆಲವೊಂದು ರಾಜಕೀಯ ಪಕ್ಷಗಳು. ಆದ್ದರಿಂದ ಅದರೊಟ್ಟಿಗೆ ಪ್ರತ್ಯೇಕವಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ರಾಜಕೀಯ ಅಂತ ಹೇಳಿದರೆ ನಾವು ಯಾವುದೇ ಪಕ್ಷವನ್ನು ವಿರೋಧಿಸುವವರಲ್ಲ, ಆದರೆ ಹಿಂಸಾತ್ಮಕ ಕಾರ್ಯಾಚರಣೆಯ ಮೂಲಕ ಸಮಾಜದಲ್ಲಿ ಒಡಕುಂಟು ಮಾಡುವಂತಹ, ಧರ್ಮದ ಮಧ್ಯೆ ಕಚ್ಚಾಟ ಮಾಡುವಂತಹ ರಾಜಕೀಯ ಪಕ್ಷಗಳು ಮತ್ತು ನಾಯಕರಿಗೆ ನಿಮ್ಮೊಟ್ಟಿಗೆ ನಾವು ಮಾಡುವಂತಹ ಒಂದು ವಿನಂತಿ ಇದೆ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ರಾಜಕೀಯ ಕ್ಷೇತ್ರವನ್ನು ಧರ್ಮಕ್ಕೆ ನೀವು ಉಪಯೋಗ ಮಾಡದಿರಿ. ಧರ್ಮದ ವಿಷಯಗಳನ್ನು ಹೇಳಲು ಇಲ್ಲಿನ ಧಾರ್ಮಿಕ ನಾಯಕರಿದ್ದಾರೆ. ಅದೇ ರೀತಿ.
ಪ್ರತಿಯೊಂದು ಧರ್ಮದಲ್ಲೂ ಕೂಡ ಸಂದರ್ಭಕ್ಕನುಸಾರವಾಗಿ ಅವರವರ ಧರ್ಮದ ನಿಯಮಗಳು ಮತ್ತು ನಿಲುವುಗಳನ್ನು ಪ್ರಕಟ ಮಾಡಲು, ಪ್ರಸ್ತಾವನೆ ಹೇಳಲು, ಹೇಳಿಕೆಗಳನ್ನು ನೀಡಲು ಇಲ್ಲಿ ಧರ್ಮದ ನಾಯಕರಿದ್ದಾರೆ. ಹಿಂದೂ ಧರ್ಮದಲ್ಲಿ ಅವರ ನಾಯಕರಿದ್ದಾರೆ, ಕ್ರಿಶ್ಚಿಯನ್ ಧರ್ಮದಲ್ಲಿ ಅವರ ನಾಯಕರಿದ್ದಾರೆ, ಮುಸ್ಲಿಂ ಧರ್ಮದಲ್ಲಿ ಇಸ್ಲಾಂನ ಮುಸ್ಲಿಂ ವಿದ್ವಾಂಸರಿದ್ದಾರೆ. ನಮಗೆಲ್ಲರಿಗೂ ಗೊತ್ತಿದೆ, ಇಂಡಿಯನ್ ಭಾರತೀಯ ಮುಸ್ಲಿಮರ ಆಧ್ಯಾತ್ಮಿಕ ನಾಯಕರಾದಂತಹ ಜಾಗತಿಕ ಮುಸ್ಲಿಮರ ಅನಿಷೇಧ್ಯ ನಾಯಕ Indian grand Mufti Sultan A P ಉಸ್ತಾದರು ವರದಿಯನ್ನು ಪ್ರಕಟ ಮಾಡಿದರು. ಅದು ಯಾವುದಂತ ಕೇಳಿದರೆ, ನಮ್ಮ ಕರಾವಳಿಯಲ್ಲಿ ಒತ್ತಿ ಉರಿಯುತ್ತಿರುವಂತಹ ಹಿಜಾಬ್ ಸಂಬಂಧವಾದ ಚರ್ಚೆಗಳು ಹಲವಾರು ಪ್ರಯತ್ನಗಳು ನಡೆದರೂ ಕೂಡ ಕೆಲವೊಂದು ವಿವಾದಾತ್ಮಕ ಹೇಳಿಕೆಯ ಮೂಲಕ ಮತ್ತೆ ಮತ್ತೆ ವಿವಾದ ಸೃಷ್ಟಿಯಾಗುತ್ತಿರುವ ಸಂದರ್ಭದಲ್ಲಿ ಬಹುಮಾನ್ಯರಾದ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಎ ಪಿ ಉಸ್ತಾದರು ಒಂದು ಹೇಳಿಕೆಯನ್ನು ನೀಡಿದರು. ಆ ಹೇಳಿಕೆ ಯಾವುದು? ಯಾವುದೇ ಕಾರಣಕ್ಕೂ ಕೂಡ ನೀವು ಇಲ್ಲಿನ ಸರ್ಕಾರಗಳು ಮತ್ತು ಕೋರ್ಟ್ಗಳೊಂದಿಗೆ ಸಂಘರ್ಷಕ್ಕೆ ಇಳಿಯಬೇಡಿರಿ, ಸಂಧಾನದ ಮೂಲಕ ಪರಿಹಾರ ಮಾಡುವಂತಹ ಭರವಸೆ ಇದೆ ಅಂತ ಹೇಳಿದ್ದು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಎ ಪಿ ಉಸ್ತಾದರಾಗಿದ್ದರು. ಉಸ್ತಾದರ ಆ ಒಂದು ಅರ್ಥಪೂರ್ಣವಾದ ಹೇಳಿಕೆಗಳು ಮುಸ್ಲಿಂ ಉಮ್ಮತ್ತಿನ ಅಧಿಕೃತವಾದಂತಹ ಹೇಳಿಕೆಗಳಾಗಿದೆ. ಯಾಕೆಂತ ಹೇಳಿದರೆ, ಶೈಕ್ಷಣಿಕವಾಗಿ ಹಿಂದುಳಿದಂತಹ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿ ಅವರನ್ನು ದೇಶದ ಸತ್ಪ್ರಜೆಯ ಸತ್ಪ್ರಜೆಯನ್ನಾಗಿ ನಿರ್ಮಾಣ ಮಾಡುವಲ್ಲಿ ಬಹುಮಾನ್ಯರಾದ ಎ ಪಿ ಉಸ್ತಾದರು ಕೇವಲ ಕೇರಳದಲ್ಲಿ ಅಲ್ಲ, ಕರ್ನಾಟಕದಲ್ಲೆಲ್ಲ, ಈ ದೇಶದ ಕೇವಲ ಒಂದು ಸೀಮಿತವಾದ ನಾಲ್ಕೈದು ರಾಜ್ಯಗಳಲ್ಲಿ ಮಾತ್ರ ಈ ಶಿಕ್ಷಣ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದು. ಬದಲಾಗಿ ಈ ದೇಶದಲ್ಲಿರುವ ಎಲ್ಲಾ ರಾಜ್ಯಗಳಲ್ಲೂ ನಮಗೆ ಗೊತ್ತಿರಬೇಕು, ಗುಜರಾತ್ ಎಂಬ ಒಂದು ರಾಜ್ಯದಲ್ಲಿ ಕೋಮು ಸಂಘರ್ಷದ ಕಾರಣ ಎರಡು ಸಾವಿರ ಹಸಿ ಜೀವಗಳು ಬಲಿಯಾದಂತಹ ಗುಜರಾತಿನಲ್ಲಿ ಇವತ್ತು ಕೂಡ ನೂರಾರು ಮದ್ರಸಗಳನ್ನು ಕಟ್ಟಿ ಬೆಳೆಸಿ, ಅದೇ ರೀತಿ ಮಸೀದಿಗಳನ್ನು ಕಟ್ಟಿ ಬೆಳೆಸಿ, ಅಲ್ಲಿನ ಸರ್ವಧರ್ಮವನ್ನು ಸಮಾನವಾಗಿ ನೀಡುವ ನೋಡುವ ರೀತಿಯಲ್ಲಿ ಸೀಟ್ ವಾಟರ್ ಪ್ರಾಜೆಕ್ಟ್ ನ ಮೂಲಕ ಬಾವಿಗಳನ್ನು, ಕೊಳವೆ ಬಾವಿಗಳನ್ನು ತೆಗೆದು ಅಲ್ಲಿನ ಗುಜರಾತಿನ ಆ ಒಂದು ಮಣ್ಣಿಗೆ ಶಾಂತಿಯ ಸಂದೇಶವನ್ನು ನೀಡಿದಂತಹ ಒಂದು ನಾಯಕರಾಗಿದ್ದಾರೆ ಬಹುಮಾನ್ಯರಾದ ಸುಲ್ತಾನ್ ಉಲಮಾ ಎ ಪಿ ಉಸ್ತಾದರು. ಮುಸ್ಲಿಂ ವಿದ್ವಾಂಸರ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡುವುದು ನಮಗೆ ಅತಿ ಅಗತ್ಯವಾಗಿದೆ. ಆದ್ದರಿಂದ ಪ್ರೀತಿಯ ಸಹೋದರರೇ, ನಾನು ಸುದೀರ್ಘವಾಗಿ ಮಾತನಾಡದೆ ಸಾಂದರ್ಭಿಕವಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇತ್ತೀಚೆಗೆ ಈ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಹಲವಾರು ಸಂಘರ್ಷಗಳು, ಅದರಲ್ಲಿ ಪ್ರತ್ಯೇಕವಾಗಿ ನಾವು ನಾವು ಮೆನ್ಷನ್ ಮಾಡಿದಂತಹ ಒಂದು ವಿಷಯವಿತ್ತು. ಇಲ್ಲಿನ ಧರ್ಮದ ವಿಷಯದಲ್ಲಿ ರಾಜಕೀಯ ನಾಯಕರು ಯಾವುದೇ ರೀತಿಯಲ್ಲೂ ಕೂಡ ಮಧ್ಯ ಪ್ರವೇಶ ಮಾಡಬಾರದು ಅಂತ ಹೇಳಿದ್ದೆವು. ಮಾತ್ರವಲ್ಲ, ಇಲ್ಲಿನ ಅಲ್ಪಸಂಖ್ಯಾತರನ್ನು ಮಾತ್ರ ಗುರಿಯಾಗಿಸಿಕೊಂಡು ಹೊಸ ಕಾಯ್ದೆಗಳನ್ನು ಅಸ್ತಿತ್ವಕ್ಕೆ ತರುವ ಸಂದರ್ಭದಲ್ಲಿ ನಮಗೆ ಗೊತ್ತಿರಬೇಕು, ಒಂದು ವರ್ಷದ ಹಿಂದೆ ಇಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಆ ಸಂದರ್ಭದಲ್ಲಿ ಇದು ಸಾಂದರ್ಭಿಕವಾಗಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಕೇಳಿದರೆ, ಇಲ್ಲಿನ ಮುಸ್ಲಿಮರು ಮಾತ್ರ ಒಗ್ಗಟ್ಟಾದ ಕಾರಣಕ್ಕೆ, ಮುಸ್ಲಿಮರು ಮಾತ್ರ ಐಕ್ಯದಿಂದ ಇದ್ದ ಕಾರಣಕ್ಕೆ ಈ ದೇಶದ ಸೌಹಾರ್ದತೆಯನ್ನು ಉಳಿಸಲು ನಮ್ಮಿಂದ ಸಾಧ್ಯವಾಗುವುದಿಲ್ಲ.
ಈ ದೇಶದಲ್ಲಿರುವ ಎಲ್ಲಾ ಹಿಂದೂಗಳು ಕೂಡ ಒಟ್ಟಾದರೂ ದೇಶದ ಸೌಹಾರ್ದತೆಯನ್ನು ಒಟ್ಟು ಮಾಡಲು ಸಾಧ್ಯವಾಗುವುದಿಲ್ಲ. ಒಟ್ಟಾಗಬೇಕಾದವರು ನಮ್ಮ ಜಾತ್ಯತೀತ ನಿಲುವಿನ ಭಾರತೀಯ ಪ್ರಜೆಗಳು ಒಟ್ಟಾಗಬೇಕಾಗಿದೆ. ಇಲ್ಲಿನ ಮತಾಂಧ ಶಕ್ತಿಗಳನ್ನು, ಅದೇ ರೀತಿ ದುಷ್ಟ ಶಕ್ತಿಗಳನ್ನು ರಾಜಕೀಯವಾದ ಷಡ್ಯಂತ್ರದ ಕಾರಣ ಮತ್ತೆ ಮತ್ತೆ ಜಾತ್ಯತೀತ ನಿಲುವುಗಳನ್ನು ಕಸದ ಬುಟ್ಟಿಗೆ ಹಾಕಿ ಅಧಿಕಾರಕ್ಕೇರುವಂತಹ ರಾಜಕೀಯ ಪಕ್ಷಗಳನ್ನು ಸೋಲಿಸಬೇಕಾದರೆ ಸಂವಿಧಾನವನ್ನು ಕೈಗೆತ್ತಿಕೊಂಡು ಜಾತ್ಯತೀತ ನಿಲುವಿನಲ್ಲಿ ಹೊಸ ಭಾರತವನ್ನು, ಹೊಸ ರಾಜ್ಯವನ್ನು ಕಟ್ಟಬೇಕಾದಂತಹ ಅತಿ ಅನಿವಾರ್ಯ ಸಂದರ್ಭದಲ್ಲಾಗಿದೆ. ಎಸ್ ಎಸ್ ಎಫ್ ಡಿವಿಷನ್ ಕಾನ್ಫರೆನ್ಸಿನ ಮೂಲಕ ಈ ಒಂದು ಸಂದೇಶವನ್ನು ಸಾರುತ್ತಿರುವುದು. ಯಾಕೆಂತ ಹೇಳಿದರೆ ಪೌರತ್ವ ತಿದ್ದುಪಡಿ ಕಾಯ್ದೆಯ ಮೂಲಕ ಒಂದು ಸಮುದಾಯವನ್ನು ಮಾತ್ರ ಟಾರ್ಗೆಟ್ ಮಾಡಲಾಯಿತು. ಪ್ರಮುಖ ಏಳು ಧರ್ಮಗಳ ಪಟ್ಟಿಯಲ್ಲಿ ಆರು ಧರ್ಮಗಳನ್ನು ಕೂಡ ಸೇರಿಸಿ ಇಸ್ಲಾಂ ಧರ್ಮವನ್ನು, ಮುಸ್ಲಿಂ ಧರ್ಮವನ್ನು ಕೈ ಬಿಡಲಾಯಿತು. ಅದಾಗಿತ್ತು ಇಲ್ಲಿನ ಚರ್ಚೆ. ಆ ಸಂದರ್ಭದಲ್ಲಿ ಇಲ್ಲಿನ ಕೆಲವೊಂದು ಆಳುವ ಸರ್ಕಾರಗಳು ಮತ್ತು ಅವರ ಒಂದು ಷಡ್ಯಂತ್ರದ ಕಾರಣ, ಅವರಲ್ಲಿರುವಂತಹ ಫ್ಯಾಸಿಸಂನ ಫ್ಯಾಸಿಸಂನ ಕಾರಣದಿಂದಾಗಿ ಅವರು ಭಾವಿಸಿದಂತಹ ಒಂದು ಭಾವನೆ ಇತ್ತು. ಇಲ್ಲಿನ ಮುಸ್ಲಿಮರನ್ನು ಮಾತ್ರ ಏಕಾಂಗಿ ಸ್ಥಾನದಲ್ಲಿ ನಿಲ್ಲಿಸಿ ಅವರನ್ನು ಮಾತ್ರ ಹೋರಾಟಕ್ಕೆ ಇಳಿಸಿದರೆ ಒಮ್ಮೆಯೂ ಕೂಡ ಅವರಿಗೆ ಜಯಿಸಲು ಸಾಧ್ಯವಿಲ್ಲ ಅಂತ ಒಂದು ಭಾವನೆಯನ್ನು ಭಾವಿಸಿ ಆ ಒಂದು ಕಾಯ್ದೆಯನ್ನು ಅಸ್ತಿತ್ವಕ್ಕೆ ತರುವ ಸಂದರ್ಭದಲ್ಲಿ ಈ ದೇಶದಲ್ಲಿ ಹೋರಾಟದ ಮುಂಚೂಣಿಯಲ್ಲಿ ನಿಂತದ್ದು ಯಾರು ಅಂತ ಕೇಳಿದರೆ ನಮಗೆ ಗೊತ್ತಿರಬೇಕು, ಈ ದೇಶದ ಪ್ರತಿಯೊಂದು ಬೀದಿಗಳಲ್ಲೂ ಕೂಡ, ರಾಜ್ಯಗಳಲ್ಲೂ ಕೂಡ ಇಲ್ಲಿನ ಮುಸ್ಲಿಮರಿಗಿಂತ ಅತಿ ಹೆಚ್ಚು ಆಜಾದಿ ಘೋಷವಾಕ್ಯವನ್ನು ಕರೆದವರು ಇಲ್ಲಿನ ಹಿಂದೂಗಳಾಗಿದ್ದಾರೆ, ಇಲ್ಲಿನ ಕ್ರೈಸ್ತನವರಾಗಿದ್ದಾರೆ. ಮಾತ್ರವಲ್ಲ, ದೆಹಲಿಯ ಜಾಮಿಯಾ ಎಂಬ ವಿದ್ಯಾಸಂಸ್ಥೆಯಲ್ಲಿ ಆ ಸಂಸ್ಥೆಯ ಸಭಾಂಗಣದಿಂದ ಹರಿತವಾದಂತಹ ಘೋಷಣೆಗಳು ಕೇಳಿದ್ದು ಅದು ಹಿಂದೂ ಮತ್ತು ಮುಸ್ಲಿಂ ಕ್ರೈಸ್ತ ಧರ್ಮಗಳ ವಿದ್ಯಾರ್ಥಿಗಳು ಒಟ್ಟಾಗಿ ಘೋಷಣೆ ಮಾಡಿದಂತಹ ಒಂದು ಘೋಷಣೆಯಾಗಿತ್ತು ಆಜಾದಿ ಎಂಬ ಘೋಷಣೆಗಳು. ಆ ಆಜಾದಿ ಘೋಷಣೆಯ ಮೂಲಕ ಹೊಸ ಒಂದು ಪ್ರೀತಿ ತುಂಬಿದಂತಹ ಒಂದು ಭಾರತವನ್ನು ಕಟ್ಟಬೇಕಾಗಿದೆ. ಆದ್ದರಿಂದಲೇ ಡಿವಿಷನ್ ಕಾನ್ಫರೆನ್ಸಿನ ಮೂಲಕ ನಾವು ನೀಡುವಂತಹ ಸಂದೇಶಗಳು ಯಾವುದೇ ಕಾರಣಕ್ಕೂ ಕೂಡ ಧರ್ಮ ಹೆಸರಿನಲ್ಲಿ ಕಚ್ಚಾಟ ಮಾಡಿ ಯಾವುದೇ ಒಂದು ಧರ್ಮದ ಅನುಯಾಯಿ ಇಲ್ಲಿ ಕೊಲೆಗೆ, ಅವರ ಹತ್ಯೆಗೆ ಕಾರಣವಾಗಬಾರದು, ಕೊಲೆಗೆ ಕಾರಣವಾಗಬಾರದು. ಹಿಂಸೆಯಿಂದ ಸಂಪೂರ್ಣವಾಗಿ ಮುಕ್ತವಾದಂತಹ ಒಂದು ದೇಶವನ್ನು ಕಟ್ಟಲು, ರಾಜ್ಯವನ್ನು ಕಟ್ಟಲು ನಮಗೆಲ್ಲರಿಗೂ ಕೂಡ ಸಮಾನವಾದಂತಹ ಜವಾಬ್ದಾರಿ ಇದೆ. ಆದ್ದರಿಂದ ಪ್ರೀತಿಯ ಸಹೋದರರೇ, ಈ ಡಿವಿಷನ್ ಕಾನ್ಫರೆನ್ಸಿನ ಮೂಲಕ ನಮ್ಮ ಪ್ರತಿಯೊಂದು ಉದ್ದೇಶಗಳು ಅದಾಗಿತ್ತು. ಈ ರಾಜ್ಯದಲ್ಲಿ ಹಲವಾರು ಹೋರಾಟಗಾರರು ಕಳೆದು ಹೋಗಿದ್ದಾರೆ. ನಮಗೆ ಗೊತ್ತಿರಬೇಕು, ಬಸವಣ್ಣನವರ ಪ್ರೀತಿ ತುಂಬಿದಂತಹ ಆಶಯಗಳು, ಶಿಶುನಾಳ ಶರೀಫರು, ಕನಕದಾಸರು, ಪ್ರತಿಯೊಬ್ಬರು ಹೋರಾಟದ ಕಿಚ್ಚನ್ನು ಹೊತ್ತಿಸಿದಂತಹ ಈ ಕರ್ನಾಟಕ ರಾಜ್ಯದ ಮಣ್ಣಿನ ಪ್ರತಿಯೊಂದು ಬೀದಿಗಳಲ್ಲೂ ಕೂಡ, ನಗರಗಳಲ್ಲೂ ಕೂಡ ಇಲ್ಲಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನರು ಎಲ್ಲರೂ ಒಟ್ಟಾಗಿ ಸೇರಿ ಇಲ್ಲಿನ ಮತಾಂಧ ಶಕ್ತಿಗಳನ್ನು, ಫ್ಯಾಸಿಸಂ ಶಕ್ತಿಗಳನ್ನು ಸೋಲಿಸಬೇಕಾದಂತಹ ಅತಿ ಅನಿವಾರ್ಯತೆ ಇದೆ. ಯಾಕಂತ ಹೇಳಿದರೆ ಇವತ್ತು ನಡೆಯುತ್ತಿರುವಂತಹ ರಾಜಕೀಯ ಸಿದ್ಧಾಂತ ಯಾವುದಂತ ಕೇಳಿದರೆ, ಈ ಜಗತ್ತಿಗೆ ಹಿಂಸೆಯ ಒಂದು ಹಿಂಸೆಯ ರಾಜಕೀಯ ಸಿದ್ಧಾಂತವನ್ನು ಕಲಿಸಿದಂತಹ ಅಡಾಲ್ಫ್ ಹಿಟ್ಲರ್ನ ಸಿದ್ಧಾಂತವಾಗಿದೆ. ಅದೇ ರೀತಿ ಮುಸೋಲಿನಿಯ ಸಿದ್ಧಾಂತವಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ಕೊಂದವರಿಗೆ ಜೈಕಾರ ಹಾಕುವಂತಹ ಸಿದ್ಧಾಂತಗಳನ್ನು ಸೋಲಿಸಬೇಕಾದರೆ ಮತಾಂಧ ಶಕ್ತಿಗಳನ್ನು ಸೋಲಿಸಬೇಕಾದರೆ ನಾವೆಲ್ಲರೂ ಕೂಡ ಧರ್ಮ ನಿರಪೇಕ್ಷವಾದಂತಹ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ನಮ್ಮ ಈ ಹೋರಾಟದ ಆಯುಧ ಯಾವುದಂತ ಕೇಳಿದರೆ, ಪ್ರೀತಿಯ ಯುವಕರೇ, ಒಮ್ಮೆಯೂ ಕೂಡ ನಮ್ಮ ಹೋರಾಟದ ಹಾದಿಯಲ್ಲಿ ನಮ್ಮ ಶಕ್ತವಾದ ಆಯುಧ ಸಂವಿಧಾನವಾಗಿದೆ. ಈ ಸಂವಿಧಾನದಲ್ಲಿ ತಿಳಿಸಿದಂತಹ ಇಲ್ಲಿನ ಡೆಮೋಕ್ರೆಟಿಕ್ ಸೋಲಿ ಸೋಷಿಯಲಿಸ್ಟ್, ಅದೇ ರೀತಿ ಈ ಎಲ್ಲ ಪ್ರಥಮ ಪ್ರಮುಖವಾದಂತಹ ಜಾತ್ಯತೀತ ನಿಲುವನ್ನು ಪ್ರಕಟ ಮಾಡುವಂತಹ ನಿಲುವುಗಳಾಗಿದೆ.